ನಾಗಮಂಗಲ ವಕೀಲರ ಸಂಘದ ಸಭಾಂಗಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಆಚರಣೆ. ನಾಗಮಂಗಲ ಪಟ್ಟಣದ ಜೆಎಂಎಫ್ಸಿ ಆವರಣದಲ್ಲಿ ಇರುವ ವಕೀಲರ ಸಂಘದ ಸಭಾಂಗಣದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಬ್ರಹ್ಮದೇವರ ಹಳ್ಳಿ ಮಹದೇವ್ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಮಾಡಲಾಯಿತು. ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಯೋಗೇಶ್ ಅವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ನಂತರ ಮಾತನಾಡಿದ ಅವರು, ಪ್ರಪ್ರಥಮವಾಗಿ ಎಲ್ಲರಿಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು ಎಂದು ಹೇಳಿದ್ದಾರೆ. ನಮ್ಮ ಭಾರತ ಸಂವಿಧಾನವು ನಮಗೆ ತಾಯಿ ಸಮಾನ. ಇಂತಹ ಮಹನೀಯರ ಜನ್ಮ ದಿನಾಚರಣೆ ನಮಗೆ ಮಾಡುವಂತದ್ದು ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಈ ಸಮಾರಂಭದಲ್ಲಿ ನ್ಯಾಯಾಧೀಶರುಗಳಾದ ನರಸಿಂಹಮೂರ್ತಿ, ಎಚ್ಎಸ್ ಶಿವರಾಜ್, ಸರ್ಕಾರಿ ಅಭಿಯೋಜಕಿ ಟಿಆರ್ ಶ್ರೀದೇವಿ, ವಕೀಲರ ಸಂಘದ ಉಪಾಧ್ಯಕ್ಷ ಎಚ್ಜೆ ಉಮೇಶ್, ಕಾರ್ಯದರ್ಶಿ ವಿವೇಕಾನಂದ, ವಕೀಲರುಗಳಾದ ಎಸ್ಎನ್ ಮಂಜುಳಾ, ರುಕ್ಮಿಣಿ ಕೆಂಪೇಗೌಡ, ಕೆಕೆ ಧನಂಜಯ ಸೇರಿದಂತೆ ಎಲ್ಲಾ ವಕೀಲರು ಹಾಜರಿದ್ದರು. ವರದಿ ಬಿಎಚ್ ರವಿ, ನಾಗಮಂಗಲ.
ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಏಪ್ರಿಲ್ 14 ಆಚರಿಸ್ತೇವೆ. ಆ ದಿನ ರಜಾ ಬಂದ ಕಾರಣ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ಸಾಮಾನ್ಯವಾಗಿ ಎಲ್ಲ ಕಡೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ನಾನು ಹೋದಂತ ಕೆಲಸ ಮಾಡಿದ ಕಡೆಗಳೆಲ್ಲವೂ ಸಹ, ಎಲ್ಲ ಕಡೆಗೂ ಸಹ ಮಹನೀಯರ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಅಂಬೇಡ್ಕರ್ ಜಯಂತಿ, ಗಾಂಧಿ ಜಯಂತಿ, ಮತ್ತೆ ಕನಕ ಜಯಂತಿ, ಕೆಂಪೇಗೌಡರ ಜಯಂತಿ, ಈ ತರ ಅಸೋಸಿಯೇಷನ್ ಮಾಡ್ತಾರೆ. ಕೋರ್ಟಲ್ಲಂತೂ ಮಾಡಲ್ಲ, ಅಸೋಸಿಯೇಷನ್ ಖಂಡಿತ ಮಾಡ್ತಾರೆ. ಆದ್ರೆ ನಾನು ಇಲ್ಲಿ ಬಂದ್ಮೇಲೆ ಇದು ನಾಲ್ಕನೇ ಜಯಂತಿ ಬಾಬಾ ಸಾಹೇಬ್ರದ್ದು, ನಾಲ್ಕನೇದ್ರಲ್ಲಿ ಮಾಡಿದ್ದಾರೆ. ಮೂರು ಸರಿನೂ ಕೂಡ ಯಾಕೋ ಮಾಡ್ಲಿಲ್ಲ. ಈ ನಿಟ್ಟಿನಲ್ಲಿ ನೋಡಿದಾಗ ಈಗಿನ ಕಮಿಟಿ ಒಳ್ಳೆ ನಿರ್ಧಾರ ತಗೊಂಡಿದೆ. ಈ ಬಗ್ಗೆ ನಾನು ಅಭಿನಂದಿಸಲು ನಾವು ಮಹನೀಯರ ಜಯಂತಿಗಳನ್ನ ಮಾಡಿ ಒಂದು ನೆನೆಸ್ಕೋಬೇಕು. ಅವರ ಆದರ್ಶಗಳು, ಅವರ ಏನು ಕೊಡುಗೆ ಇದೆ ಸಮಾಜಕ್ಕೆ ಅನ್ನೋದನ್ನ ನೆನೆಸ್ಕೋಬೇಕಾಗುತ್ತೆ. ನಾವು ದಿನನಿತ್ಯ ಕೋರ್ಟಲ್ಲಿ ಕೇಸ್ಗಳಿಂದ ಹೊಡೆದಾಡೋದು ಇದ್ದೇ ಇರುತ್ತೆ. ಈ ತರ ಕಾರ್ಯಕ್ರಮಗಳು ಮಾಡಿದಾಗ ಒಂದು ಅರ್ಧ ಗಂಟೆ ನಾವು ನೀವು ಕೂತು ಚರ್ಚೆ ಮಾಡಿದಾಗ ಅದಕ್ಕೆ ಒಂದು ಅರ್ಥ ಬರುತ್ತೆ. ಇದೇ ರೀತಿ ಮುಂದುವರಿಸಿ ಮಹಾಗಣ್ಯರ ಕಾರ್ಯಕ್ರಮಗಳನ್ನ ಒಂದು ಅರ್ಧ ಗಂಟೆ ನಮ್ಮ ಕೋರ್ಟ್ ಕಲಾಪ ತಡ ಆದ್ರೂ ಪರವಾಗಿಲ್ಲ, ಮುಂದುವರಿಸಿ ಅಂತ ಇದೇ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ. ಮತ್ತೆ ಈಗ ತಮ್ಗೆಲ್ಲ ತಿಳಿದಂಗೆನೆ ಬಾಬಾ ಸಾಹೇಬ್ರ ಕೊಡುಗೆ ಏನು ಭಾರತಕ್ಕೆ ಅನ್ನೋದು ತಮ್ಮೆಲ್ರಿಗೂ ಗೊತ್ತು. ಯಾಕೆಂದ್ರೆ ನಾವು ಕಾನೂನು ಪದವೀಧರರಾಗಿ ಅವ್ರ ಬಗ್ಗೆ ತಿಳಿದಿಲ್ಲ ಅಂದ್ರೆ ಅದು ತಪ್ಪಾಗುತ್ತೆ.
ಅವರು ಮುಖ್ಯವಾಗಿ ಅವರನ್ನ, ಬಾಬಾ ಸಾಹೇಬ್ರನ್ನ ನಾವು ನೆನೆಸ್ಕೊಳ್ಳೋದಾದ್ರೆ ಅವರ ಅಪಾರವಾದ ಒಂದು ಕೊಡುಗೆ ಅಂದ್ರೆ ಸಂವಿಧಾನ. ನಮ್ಮ ಸಂವಿಧಾನ ಏನಿದೆ, ನಮ್ಮ ಭಾರತದ ಸಂವಿಧಾನ, ಅದು ಎಲ್ಲಾ ಕಾನೂನುಗಳಿಗೆ ತಾಯಿ ಇದ್ದಂಗೆ. ಆ ಸಂವಿಧಾನವನ್ನು ಹೊರತುಪಡಿಸಿ ಇನ್ನು ಯಾವುದೇ ಕಾಯ್ದೆಯನ್ನು ಕೂಡ ಅದರ ಒಂದು ಹಿತಾಸಕ್ತಿಗೆ ವಿರುದ್ಧವಾಗಿ ಮಾಡೋದಕ್ಕೆ ಬರೋದಿಲ್ಲ. ಇದೆಲ್ಲ ಬೇಸಿಕ್ ಆಗಿ ನಿಮಗೆ, ನಮಗೆ, ಲಾಯರ್ಗಳಿಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಅಂತಹ ಒಂದು ಸಂವಿಧಾನ ಇರೋದ್ರಿಂದನೇ ನಮ್ಮ ದೇಶ ಇನ್ನೂ ಕೂಡ ಇಷ್ಟು ಒಗ್ಗಟ್ಟಾಗಿ, ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ, ಎಷ್ಟೇ ತಾರತಮ್ಯ ಏನೇ ಇದ್ರೂ ಕೂಡ, ಅದಕ್ಕೆಲ್ಲ ಪರಿಹಾರ ಸಂವಿಧಾನದಲ್ಲಿ ಇರೋದ್ರಿಂದ ನಮ್ಮ ದೇಶ ಒಂದು ಒಕ್ಕೂಟ ವ್ಯವಸ್ಥೆಯಾಗಿ ಇಷ್ಟು ಗಟ್ಟುಮುಟ್ಟಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿ ಒಂದು ಆಡಳಿತ ನೀಡ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಈಗ ಯಾವುದೇ ಸಂವಿಧಾನ, ನಾವು ಬೇರೆ ಸಂವಿಧಾನಗಳನ್ನ ತಕೊಂಡಾಗ ನಮ್ಮ ಸಂವಿಧಾನಕ್ಕೆ ತಿದ್ದುಪಡಿಯಾಗಿದೆ. ಆ ತಿದ್ದುಪಡಿಗಳು ಕೂಡ ಮೂಲ ಒಂದು ಅಂಶಕ್ಕೆ ವಿರುದ್ಧವಾಗಿ ಅಥವಾ ವ್ಯತಿರಿಕ್ತವಾಗಿ ಮಾಡ್ತಕ್ಕಂಥ ಅಧಿಕಾರ ಪಾರ್ಲಿಮೆಂಟ್ಗೂ ಕೂಡ ಇಲ್ಲ. ಅಷ್ಟು ಒಂದು ಪ್ರಬುದ್ಧವಾದ ಸಂವಿಧಾನ ನಮ್ಮ ಸಂವಿಧಾನವನ್ನು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್. ಮತ್ತೆ ಪ್ರತಿಯೊಬ್ಬ ನಾಗರಿಕನಿಗೆ, ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ಹಕ್ಕು ಅಧಿಕಾರವನ್ನು ಕೊಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಸಂವಿಧಾನದಲ್ಲಿ ಒಂದು ಹಕ್ಕನ್ನ ರಚಿಸಿದ್ದಾರೆ. ಹೀಗೆ ಭಾರತ, ಸ್ವತಂತ್ರ ಭಾರತದ ನಂತರ ಹೆಣ್ಣು ಮಕ್ಕಳಿಗೆ ಸಮಾನತೆ.